Action.
ಇಲ್ಲಿ ನಿನ್ನ ಮುಖ ತೋರಿಸು. ನಿನ್ನ ಕೆನ್ನೆ ನೋಡ್ತಿದ್ರೆ ಕಚ್ಚಿ ತಿನ್ನೋಣ ಅನ್ನಿಸ್ತಿದೆ. ಇಲ್ಲಿ ಹತ್ರ ಬಾ, ಬಾ, ನಾಚ್ಕೋಬೇಡ, ನಾನೇ ಹೋಗ್ತೀನಿ. ನೀನು ಯಾಕೋ ಆಂಟಿಯಿಂದ ಹೋಗಿದ್ದೆ? ಇವನು ಯಾವಾಗಲೂ ಆಂಟಿ ಲವರ್ ಆದ. ನಿನಗಾಗ್ಬೇಕಾಗಿದ್ದ, ನಿನಗಾಗ್ಬೇಕಾಗಿದ್ದ. ನಾನು ನಗು ತಡೆಯೋಕ್ಕಾಗ್ತಿಲ್ಲ, ಕೆಮ್ಮು ಬೇರೆ ಬರ್ತಿದೆ. ಯಪ್ಪ. ಅಮ್ಮ, ಅಮ್ಮ, ನಾನಮ್ಮ ನಿನ್ನ ಮಗ ಬಂದಿದ್ದೀನಿ. ಎಲ್ಲಿ ನೋಡು, ನಾನು ರಾಮ್ ಬಂದಿದ್ದೀನಮ್ಮ. ಅಮ್ಮ, ಯಾಕಮ್ಮ ನನ್ ಗುರ್ತು ಸಿಗ್ಲಿಲ್ವಾ ನಿನಗೆ? ಡಾಕ್ಟ್ರೇ, ನಮ್ಮ ತಾಯಿಗೇನಾಗಿದೆ? ಯಾಕೋ ನನ್ನ ಗುರ್ತ ಹಿಡಿತಿಲ್ಲ? ಅಮ್ಮ, ಅಮ್ಮ, ನಾನಮ್ಮ, ಅಮ್ಮ, ನಾನು ನಿನ್ನ ಮಗ ಬಂದಿದ್ದೀನಮ್ಮ. ನಾನು ನೋಡಮ್ಮ, ನಾನು ರಾಮ್. ಮಾ, ಡಾಕ್ಟರ್, ಮಾ, ಅಯ್ಯೋ ದೇವ್ರೇ, ಎಂಥ ಪರಿಸ್ಥಿತಿಗೆ ಬಂದ್ಬಿಡ್ತು. ನನ್ನಮ್ಮ ನನ್ನ ಗುರುತು ಹಿಡಿತಾ ಇಲ್ಲ. ಈ ಪ್ರಪಂಚದಲ್ಲಿ ನನಗೆ ಅಂತ ಇರೋರು ನನ್ನಮ್ಮ ಒಬ್ಳೆ. ಡಾಕ್ಟ್ರೇ, ನಿಮ್ಮ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ನನ್ನ ತಾಯಿಗೆ ಹಳೆದೆಲ್ಲ ವಾಪಸ್ ಜ್ಞಾಪಕ ಬರೋ ಹಾಗೆ ಟ್ರೀಟ್ಮೆಂಟ್ ಕೊಡಿ ಡಾಕ್ಟ್ರೆ. ಎಷ್ಟೇ ಖರ್ಚಾಗಲಿ ನಾನು ನೋಡ್ಕೋತೀನಿ ಡಾಕ್ಟ್ರೆ. ನನಗೆ ನನ್ನ ತಾಯಿ ಬೇಕು ಡಾಕ್ಟ್ರೆ, ನನ್ನ ತಾಯಿ ಬೇಕು ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೆ. ಏಯ್, ಏನೋ ಅನ್ಕೊಂಡಿದ್ಯಾ? ಆ ಹೆಣ್ಮಕ್ಳಂದ್ರೆ ಅಷ್ಟು ಈಸಿನಾ ನಿನಗೆ? ನೀನು ಬಟ್ಟೆ ಬಿಚ್ಚಿ ಬಿಸಾಕೋ ಹಾಗೆ ಇಷ್ಟ ಬಂದಾಗ ಯೂಸ್ ಮಾಡ್ಕೋಬೋದು ಅನ್ಕೊಂಡಿದ್ಯಾ? ಆ ನೋಡ್ತಾ ಇರೋ, 24 ಗಂಟೆಲಿ ಇದೇ ಬೀದಿಲಿ ಇದೇ ಹುಡುಗಿ ಮುಂದೆ ನಿನ್ನ ಬಟ್ಟೆ ಬಿಚ್ಚಿ ಓಡಿಸಿಲ್ಲ ಅಂದ್ರೆ ನನ್ನ ಹೆಸರು ರಾಮಲ್ಲ ಕಣೋ, ನಿನ್ನ ಮಾತ್ರ ಬಿಡಲ್ಲ. ಏಯ್, ಇವನ್ ಯಾರು ನನ್ನಿಂದ?
ನಿನಗೆ ತಾಕತ್ತಿದ್ರೆ ನನ್ನ ಜೊತೆ ಕುಸ್ತಿ ಮಾಡೋ, ಗೆದ್ಬಿಡು, ಆಮೇಲೆ ಮಾತಾಡೋಣ. ನಿನಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಪ್ರತಿ ವರ್ಷ ಇಲ್ಲಿ ನಡೆಯೋ ಕುಸ್ತಿಲಿ ಮೊದಲು ಬರೋದು ನಾನೇ, ಕೊನೆವರೆಗೂ ಉಳಿಯೋದು ನಾನೇ. ಇದು ರಾಮ್ ಕೋಟೆ ಕಣೋ. ಬೇಡ ಬೇಡ, ನನಗೇನು ಮಾಡಬೇಡ, ಬಿಟ್ಬಿಡು, ನನಗೇನು ಮಾಡಬೇಡ ಅಮ್ಮ, ನನಗೇನು ಮಾಡಬೇಡ, ಬಿಟ್ಬಿಡು. ಏಯ್, ಇವನ್ ಜೊತೆ ನಾನು ಕೂತ್ಕೋಬೇಕಾ? ಥು, ಸ್ನಾನ ಮಾಡಿ ಎಷ್ಟು ದಿನ ಆಯಿತು ಏನೋ, ಆ ಸ್ಮೆಲ್ಲು. ಏಯ್, ಈ ಕಡೆ ಬರ, ನಾನು ಕೂತ್ಕೊಳ್ಳಲ್ಲ, ತುಂಬ ಸ್ಮೆಲ್ಲು, ಅಸಹ್ಯ. ಹೆಂಗಿರ್ತಾನೋ ಏನೋ ಇವನು. ದಿನ ಸ್ನಾನ ಮಾಡಿಲ್ಲ ಅಂದರೆ ಓ ನನಗಂತೂ ಇರಿಟೇಟ್ ಆಗುತ್ತಪ್ಪ. ಛೇ, ಏಯ್ ಏಯ್, ಒಂದು ಸೈಡ್ ಕಳ್ಸೋ. ಏಯ್ ಹೋಗ, ಸ್ನಾನ ಮಾಡ್ಕೊಂಬರ. ನಿಮ್ಮಂಥ ಬಡವರೆಲ್ಲ ಯಾಕ್ರೋ ದೊಡ್ಡ ದೊಡ್ಡ ಕಾಲೇಜಿಗೆ ಬರ್ತೀರಾ? ಅಸಹ್ಯ. ವಾ, ಏನೋ ಮಗ, ಇಷ್ಟು ದೊಡ್ಡ ಮನೇಲಿದ್ದ ನೀನು. ಏ, 6 ತಿಂಗಳಾಯ್ತು. ಏನೋ ನೀನು ಇಂಥ ರಾಜರಿರೋ ಮನೇಲಿ ನೀನು ಜೀವನ ಮಾಡ್ತೀಯಾ? ರಾಜನೇ ಕಣೋ ನೀನು. ಮನೆ ಮಾತ್ರ ತುಂಬ ಚೆನ್ನಾಗಿದೆ. ಬೆಳ್ಳಿ, ಚಿನ್ನ, ಮಾರ್ಬಲ್ಸು, ಅಬ್ಬಬ್ಬಬ್ಬಾ, ಏನು ಚೆನ್ನಾಗಿದೆ ಮಗ. ನನಗೂ ಈ ಥರ ಒಂದು ದೊಡ್ಡ ಮನೆ ಕಟ್ಸ್ಕೋಬೇಕಂತ ಆಸೆ ಕಣೋ. ನಾನು, ನಮ್ಮಮ್ಮ, ನನ್ನ ಫ್ಯಾಮಿಲಿ ಎಲ್ಲ ಇಂಥ ದೊಡ್ಡ ಮನೇಲಿ ಇರಬೇಕು ಅಂತ ಆಸೆ. ದೊಡ್ಡ ದೊಡ್ಡ ಕಾರು, ತುಂಬ ಚೈನು. ಆ ಹೊರತು ಸಂತೋಷ ಇದ್ದಾನಲ್ಲ, ಅವನೇನು ಹಾಕ್ಕೊಳ್ಳೋದು, ಅವನಿಗಿಂತ ಜಾಸ್ತಿ ಚಿನ್ನ ನಾನು ಹಾಕೋತೀನಿ. ಮುಂದಿನ ಬಿಗ್ ಬಾಸಲ್ಲಿ ನಾನೇ ಬರೋದು, ನಾನೇ ವಿನ್ನರ್ ಆಗೋದು. ನನ್ನ ನೋಡಿ ಜನ ಎಲ್ಲ ಆಶ್ಚರ್ಯ ಪಡಬೇಕು. ಆರಾಮಾಗಿ ನಿಶ್ಚಿಂತೆಯಿಂದ ಇರಿ. ದಿನ ಧ್ಯಾನ ಮಾಡಿ, ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯದನ್ನು ಯೋಚನೆ ಮಾಡಿ, ಕೆಟ್ಟದನ್ನು ಹತ್ರ ಬರೋದಕ್ಕೂ ಬಿಡಬೇಡಿ. ನಿಮಗಿದ್ಮೇಲೆ ಒಳ್ಳೆಯದಾಗುತ್ತೆ. ನೀವಿನ್ನು ಹೋಗ್ಬೋದು.